ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಮಹಾಮಾತೆ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ. ಅರ್ಥ ಸನ್ಯಾಸಿಯಾದಡೇನಯ್ಯ, ಅರ್ಥ ಸನ್ಯಾಸಿಯಾದಡೇನಯ್ಯ, ಆವಂಗದಿಂದ ಬಂದಡು ಕೊಳದಿರಬೇಕು. ರುಚಿ ಸನ್ಯಾಸಿಯಾದಡೇನಯ್ಯ, ಜಿಹ್ವೆಯ ಕೊನೆಯಲ್ಲಿ ಮಧುರವನರಿಯದಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ, ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಪ್ಪಿಲ್ಲದಿರಬೇಕು. ದಿಗಂಬರಿಯಾದಡೇನಯ್ಯ, ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧದ ಹೊಲಬನರಿಯದೆ ವ್ರತ ಕೆಟ್ಟರು, ಕಾಣ ಚನ್ನಮಲ್ಲಿಕಾರ್ಜುನ. ಅರ್ಥ ಸನ್ಯಾಸಿಯಾದಡೇನಯ್ಯ, ಆವಂಗದಿಂದ ಬಂದಡು ಕೊಳದಿರಬೇಕು. ರುಚಿ ಸನ್ಯಾಸಿಯಾದಡೇನಯ್ಯ, ಜಿಹ್ವೆಯ ಕೊನೆಯಲ್ಲಿ ಮಧುರವನರಿಯದಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ, ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಪ್ಪಿಲ್ಲದಿರಬೇಕು. ದಿಗಂಬರಿಯಾದಡೇನಯ್ಯ, ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧದ ಹೊಲಬನರಿಯದೆ ವೃತ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅರ್ಥ ಅಂದರೆ ಹಣ, ಚತುರ್ವಿಧ ಅಂದರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಹೊಲಬು ಅಂದರೆ ಹಾದಿ, ರೀತಿ, ರಹಸ್ಯ, ಸನ್ಯಾಸಿ ಅಂದರೆ ವಿರಕ್ತ ಅಥವಾ ಯೋಗಿ ಅಂತಲೂ ನಾವು ಕರೆಯಬಹುದು. ಎಲ್ಲವನ್ನ ತ್ಯಜಿಸಿದಂತಹ ವಿರಕ್ತನಿಗೆ ಹಣದ ಅಗತ್ಯವೂ ಇರುವುದಿಲ್ಲ. ಹಾಗೆಂದು ಹಣವಿಲ್ಲದೆ ಬದುಕಲಾದೀತೆ? ಬದುಕುವುದಕ್ಕಾದರೂ ಹಣ ಬೇಕೇ ಬೇಕು. ಹಣ ತಿನ್ನಲು ಬರುವಂತಹದಲ್ಲ. ತಿನ್ನುಣ್ಣಬೇಕಾದ ವಸ್ತುಗಳನ್ನ ಕೊಳ್ಳಬೇಕಾದರೂ ಹಣ ಬೇಕು. ಆದರೆ ಅಕ್ಕ ಮಹಾದೇವಿ ಸನ್ಯಾಸಿ ಅರ್ಥ ಸನ್ಯಾಸಿಯಾಗಬೇಕು ಎನ್ನುತ್ತಾಳೆ. ಅರ್ಥ ಅಂದರೆ ಯಾವ ಮೂಲದಿಂದ ಬಂದರೂ ಅದನ್ನ ಪಡೆಯದಿರುವುದು ನಿಜವಾದ ಅರ್ಥ ಸನ್ಯಾಸಿಯ ಲಕ್ಷಣ. ಉಪ್ಪು, ಖಾರ, ಹುಳಿಯನ್ನ ತ್ಯಜಿಸಿ ರುಚಿ ಸನ್ಯಾಸಿ ಅನಿಸಿಕೊಂಡರೂ ಆಗದು. ಯಾವುದೇ ಸಪ್ಪೆ ಪದಾರ್ಥವನ್ನ ಸೇವಿಸಿದರೂ ಕೂಡ ನಾಲಿಗೆ ಅದರ ಅನುಭವವನ್ನ ಪಡೆಯದಿರಬೇಕು. ಸ್ತ್ರೀ ಸಂಘವನ್ನ ಬಯಸದೆ ಯೋಗಿ ಎನಿಸಿಕೊಂಡರಷ್ಟೇ ಸಾಲದು, ಜಾಗ್ರ, ಸ್ವಪ್ನ, ಸುಷುಪ್ತಿ ಅವಸ್ಥೆಗಳಲ್ಲಿ ಕೂಡ ಹೆಣ್ಣಿನ ನೆರಳು ಬೀಳಬಾರದು, ಅವಳನ್ನ ಸ್ಪರ್ಶಿಸಬಾರದು. ಅದು ನಿಜವಾದ ಸ್ತ್ರೀ ಸನ್ಯಾಸತ್ವ. ಉಡುವ ತೊಡುಗೆಯ ಹಂಗು ಬೇಡ, ಅದರಲ್ಲೂ ವಿರಕ್ತ ಎಂದು ದಿಗಂಬರ ಆಗಿದ್ದರೆ ಸಾಲದು. ಎಲ್ಲಕ್ಕೂ ಮೂಲ ಕಾರಣವಾದ ಯೋಚಿಸುವ ಮನಸ್ಸು ಭಾವ ಬೆತ್ತಲಾಗಬೇಕು. ಇದೆಲ್ಲದರ ರಹಸ್ಯವನ್ನ ಚೆನ್ನಾಗಿ ಯಾರು ಅರಿಯಬಲ್ಲರೋ ಅವರು ನಿಜವಾದ ವಿರಕ್ತರು. ತಿಳಿಯದೆ ಹೋದವರು ಕ್ಷಣಿಕ ಸುಖದ ಬೆನ್ನು ಹತ್ತಿ ಪಡೆದುಕೊಂಡಂತ ಅನಂತ ಸುಖವನ್ನ ಹಾಳು ಮಾಡಿಕೊಳ್ಳಬಾರದೆಂಬ ಎಚ್ಚರವನ್ನ ಅಕ್ಕ ಮಹಾದೇವಿಯವರು ಇಲ್ಲಿ ಕೊಡಲು ಪ್ರಯತ್ನಿಸುತ್ತಿದ್ದಾರೆ. ಅರ್ಥ ಸನ್ಯಾಸಿಯಾದಡೇನಯ್ಯ, ಆವಂಗದಿಂದ ಬಂದಡು ಕೊಳದಿರಬೇಕು. ರುಚಿ ಸನ್ಯಾಸಿಯಾದಡೇನಯ್ಯ, ಜಿಹ್ವೆಯ ಕೊನೆಯಲ್ಲಿ ಮಧುರವನರಿಯದಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ, ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಪ್ಪಿಲ್ಲದಿರಬೇಕು. ದಿಗಂಬರಿಯಾದಡೇನಯ್ಯ ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧದ ಹೊಲಬನರಿಯದೆ ವೃತ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ, ವೃತ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.